4 ನಂಬರ್ ಯಾರು ಕೊಟ್ಟರು ಅಂತಕ್ಕಂಥದ್ದು. ಪ್ರಥಮವಾಗಿ ಒಂದು ಸುಲ್ತಾನ್ಪುರದವ್ರ ಪ್ರಶ್ನೆ ಗೊತ್ತಾರಕ. ಮೂರನೇ ಪ್ರಶ್ನೆ, ವಿಷ್ಣುವಿನ ಯಾವ ತೀರ್ಥ ಸ್ವೀಕರಿಸಿದವರಿಗೆ ಅಕಾಲ ಯಾವನ ಇಲ್ಲ ಅಂತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಟ್ಟಾರ. ವಿಷ್ಣುವಿನ ಪಾದ ತೀರ್ಥ ಸ್ವೀಕರಿಸಿದವರಿಗೆ ಅಕಾಲ ಮರಣ ಇಲ್ಲ ಅಂತಕ್ಕಂಥ ಪ್ರಶ್ನೆ. ಇದು ಪದ್ಮ ಮಹಾಪುರಾಣ ಭಾಗ 4 ಪುಟ 513. ಈ ಪ್ರಥಮದಂತಕ್ಕಂಥದ್ದು ಇದು ಸುಲ್ತಾನ್ಪುರದವ್ರಿಗೆ ಹೋಗ್ತದೆ. ಹತ್ ಮ್ಯಾಲ ಕೊಟ್ಟ ಬಿಡ, ಹತ್ ಮ್ಯಾಲ ಆಯ್ಲ್ ಮ್ಯಾಲ ತೆಗಿತಿರ್ಬ ಹಂಗೆ ಅದು ಸುಲ್ತಾನ್ಪುರದವ್ರಿಗೆ ಕೊಡು. 2 ನಂಬರ್ 2 ನಂಬರ್ ಪ್ರಶ್ನೆಗೆ ಉತ್ತರ ಕೊಟ್ಟವರು ಚುಂಚನೂರು ಲಕಾನ್ ಗುರುಗಳು. ಅವರು ಒಂದನೇ ಪ್ರಶ್ನೆಗೆ, ಇದು ಐದನೇ ಪ್ರಶ್ನೆಗೆ ಉತ್ತರ ಕೊಟ್ಟಾರ. ಆ ಪ್ರಶ್ನೆ ಯಾವ್ದಪ್ಪ ಅಂತಂದ್ರ, ಮೋಹಿನಿಯ ಏನನ್ನು ಏನಸ್ಸಿನಲ್ಲಿಯೇ ಪರ್ಯಾಯಲೋಚಿಸಿದರು ಅಂತಕ್ಕಂಥದ್ದು. ಮೋಹಿನಿಯ ಮಾತನ್ನು ಮನಸ್ಸಿನಲ್ಲಿಯೇ ಪರ್ಯಾಲೋಚಿಸಿದನು ಅಂತಕ್ಕಂಥದ್ದು. ನಾರದ ಪುರಾಣ ಬಾಗಿಲ್ಲ ಪುಟ 564. ಇದು ಚುಂಚನೂರು ಗುರುಗಳಿಗೆ ಹೋಗ್ತದ. ಮ್ಯಾಲ್ ಕೊಡು, ಕೊಡು, ಮ್ಯಾಲ್ ಕೊಡು. ಗುರುಗಳು ಇದನ್ನ ಸ್ವೀಕಾರ ಮಾಡ್ರಿ. ಇನ್ನ ಮೂರನೇ ಪ್ರಶ್ನೆ ಕೂಡ ಚುಂಚನೂರು ಗುರುಗಳು ಬಿಡಿಸಿರ್ತಾರ. ಬೃಹಸ್ಪತಿಯ ಮನೆಯಲ್ಲಿ ದುಃಖದಿಂದ ಬಂದು ಅಡಗುವೆ ಅಂತಕ್ಕಂಥದ್ದು. ಪದ್ಮಪುರಾಣ ಭಾಗ 1 ಸೃಷ್ಟಿಖಂಡ ಪುಟ 170. ಈ ಮೂರನೇದು ಕೂಡ ಇವರಿಗೆ ಚುಂಚನೂರು ಅವ್ರಿಗೆ ಹೋಗ್ತದ. ಇದನ್ನು ಕೊಡ್ರಿ. ಇನ್ನ ನಾಲ್ಕನೇದು ಚುಂಚನೂರು ಅವರು ಹಾಕಿರ್ತಕ್ಕಂಥ ಪ್ರಶ್ನೆ ಸುಲ್ತಾನ್ಪುರದವ್ರು ಬಿಡಿಸಿರ್ತಾರ. ಆ ಪ್ರಶ್ನೆ ಯಾವಪ್ಪ ಅಂತಂದ್ರ, ಊರ್ವಶಿಯು ಅವನ ಯಾರಿತ್ರಿಯನ್ನು ಏನಳಿ ಹಾಡಿದಳು ಅಂತಕ್ಕಂಥದ್ದು. ಊರ್ವಶಿಯು ಅವನ ಚರಿತ್ರೆಯನ್ನು ಹೊಗಳಿ ಹಾಡಿದಳು ಅಂತಕ್ಕಂಥದ್ದು. ಮತ್ಸ್ಯ ಪುರಾಣ ಭಾಗ 1 ಪುಟ 96. ಇದನ್ನ ಸುಲ್ತಾನ್ಪುರದವ್ರಿಗೆ ಕೊಡು ನಾಲ್ಕನೇದು. ಈಗ ಆಯ್ತು, ಅವರು ಮುಗಿದ ಒಟ್ಟು ಪುಟ್ಟ ಕಟ್ಟಾಕ ಒಟ್ಟು ಪುಟ್ಟ ಕಟ್ಟಾಕ ಬರ್ಕೋತೀನಿ, ಒಂದ ನಿಮಿಷ ಹೇಳ್ತೀನಿ. ಹೇಳ್ ಬರ್ಕೊ. ಎರಡು, ಹಾಂ ಕೊಟ್ರಣ. ಈ ಒಂದು ಬಹುಮಾನ ಕೊಟ್ಟಿರ್ತಕ್ಕಂಥ ಶಿವಲಿಂಗ ಕಾಕಾಗ ತುಂಬ ಹೃದಯ ಧನ್ಯವಾದಗಳು. ಬಹುಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಎರಡು ಮೊದಲಿಗೂ ಕೂಡ ಧನ್ಯವಾದಗಳು. ಈಗ ಸುಲ್ತಾನ್ಪುರದವರು ಈ ಅಟುಕಟ್ಟು ಪ್ರಶ್ನೆಗಳಿಗೆ 6 ಪ್ರಶ್ನೆಗಳಿಗೆ 6ಕ್ಕೂ ಕೂಡ ಉತ್ತರ ಕೊಟ್ಟಿರ್ತಾರೆ. ಅಗ್ನಿ ಇಲ್ಲದಿದ್ದರೆ ಬ್ರಾಹ್ಮಣನ ಕೈಯಲ್ಲಿ ಹಾಕಬೇಕಂತದ್ದು ಕೂರ್ಮ ಪುರಾಣ ಪುಟ 243. ಆ ನಂತರ ರಾಹು ಸ್ಕಂದನೊಡನೆ ಸಂಧಿಸಿದ ಅಂತಕ್ಕಂಥದ್ದು ಪದ್ಮಪುರಾಣ ಭಾಗ 3, ಇದು ಪುಟ 38. ಈಗ ಹೇಳ್ರಿ. ಆಯ್ತು. ಈಗ ಹಾಡ್ರಿ, ಮತ್ತೆ ಹೇಳ್ತೀನಿ ನಾನು.